ಸೈಯದ್ ನದಾಫ್ ಸಾರಥ್ಯದಲ್ಲಿ PRAJA CHAKRA ಸುದ್ದಿವಾಹಿನಿ.
ಬಾಗಲಕೋಟ್ ಜಿಲ್ಲೆ ಸುಕ್ಷೇತ್ರ ಸಿರಗುಪ್ಪಿಯ ಶ್ರೀ ಅಮೋಘಸಿದ್ದೇಶ್ವರ ಮಠದಲ್ಲಿ ಶ್ರಾವಣ ಸಂಭ್ರಮ ಹರಿದು ಬರುತ್ತಿದೆ ಅಪಾರ ಜನಸ್ತೋಮ ಪ್ರಯುಕ್ತವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಆಯೋಜನೆ. ಈ ಕಾರ್ಯಕ್ರಮದ ದಿವ್ಯ ಸಾನಿಧ್ಯ ವಹಿಸಿ ಮಾತನಾಡಿದ ಶ್ರೀಮಠದ ಪೀಠಾಧ್ಯಕ್ಷ ಶ್ರೀ ಸಿದ್ದರತ್ನ ಬೀರೇಶ್ವರ ಅಜ್ಜನವರುಮಾತನಾಡಿ ನೆಮ್ಮದಿ ಬದುಕಿಗೆ ಆಧ್ಯಾತ್ಮ ಅಗತ್ಯ ಸನ್ಮಾರ್ಗದಿಂದ ನಡೆದರೆ ಮಾತ್ರ ಜೀವನ ಶ್ರೇಷ್ಠ ಎಂದು ನುಡಿದರು. ದೇವರಲ್ಲಿ ನಂಬಿಕೆ, ಶ್ರದ್ಧಾ ಭಕ್ತಿಯಿಟ್ಟು ಸನ್ಮಾರ್ಗದಿಂದ ಸಾಗುವುದರ ಮೂಲಕ ಅಮೂಲ್ಯವಾದ ಮಾನವ ಜನ್ಮವನ್ನು ಸಾರ್ಥಕ ಪಡಿಸಿಕೊಳ್ಳಬೇಕು ಮನುಷ್ಯನಿಗೆ ಶಾಂತಿ ನೆಮ್ಮದಿ ಬಿಟ್ಟು ಎಲ್ಲಿಲ್ಲದ ಕಷ್ಟದ ವೇಳೆಯಲ್ಲಿ ಭಗವಂತನ ಸ್ಮರಣೆ ಮಾಡಬೇಕು. ಒಬ್ಬ ವ್ಯಕ್ತಿಯನ್ನು ಜ್ಞಾನದಿಂದ ಜ್ಞಾನದ ಕಡೆಗೆ ತೆಗೆದುಕೊಂಡು ಹೋಗಬೇಕು. ಜಗತ್ತಿನಲ್ಲೇ ಅಶಾಂತಿ ಅಮಾನವೀಯ ಘಟನೆಗಳು ಹೆಚ್ಚಾಗುತ್ತಿರುವುದಕ್ಕೆ ವಿಷಾದ ವ್ಯಕ್ತಪಡಿಸಿ ಎಲ್ಲ ಧರ್ಮಗಳು ಒಂದಾಗಿ ಬಾಳುವುದನ್ನು ಹೇಳುವುದನ್ನು ಅರ್ಥ ಮಾಡಿಕೊಳ್ಳಲು ಎಲ್ಲರೂ ಭಾವೈಕ್ಯದಿಂದ ಬಾಳಬೇಕು ಎಂದು ಈ ಸಂದರ್ಭದಲ್ಲಿ ಶ್ರೀಮಠದ ವ್ಯವಸ್ಥಾಪಕ ಹನುಮಂತ ಕಡ್ಲಿಮಟ್ಟಿ ಹೇಳಿದರು. ವೇದಮೂರ್ತಿ ಜಗದೀಶ್ ಹಿರೇಮಠಬಿಸನಾಳ. ರಮೇಶ್ ಭೀಮಪ್ಪ ನಾಯಕ್ ಸಿದ್ದಪ್ಪ ರಂಗಪ್ಪ ಕುಗಟಿ ಬಸವರಾಜ್ ಅಪ್ಪನ ಗೌಡ ಕುಬಕಡ್ಡಿ. ರಮೇಶ್ ಹನಮಂತ್ ಜಕನೂರ್. ರಮೇಶ್ ಗುಡ್ಡಾಕಾರ್ ಸೇರಿದಂತೆ ಗಣ್ಯರು ಹನಮಂತ ಬುರಲಿ PRAJA CHAKRA news Bagalkot.
ನೋಡ್ರಿ, ಒಳ್ಳೆ ಮಾರ್ಗಕ್ಕೆ ನಡೀರಿ, ಒಳ್ಳೆ ರೀತಿ ಎಲ್ಲ ದುಶ್ಚಟ ಬಿಡ್ರಿ, ಕುಡಿದು ಕಚ್ಚೋದು ಅದನ್ನೆಲ್ಲ ಬಿಟ್ಟು ನಿಮ್ಮ ಬಾಳೆದಾಗ ಸರಿಯಾಗಿರ್ರಿ, ಭಗವಂತನ ಜ್ಞಾನ ಮಾಡ್ರಿ. ಇದು ಎಲ್ಲ ಸುಳ್ಳಿನ ಸಂಸಾರ, ಜೀವನದಲ್ಲಿ ಏನು ಶಾಶ್ವತ ಇಲ್ಲ. ಅದನ್ನೆಲ್ಲ ಭಗವಂತನ ಜ್ಞಾನ ಮಾಡ್ಕೊಂಡದ್ದ ನಿಮಗೆ ಶಾಶ್ವತ. ಒಳ್ಳೆ ಮಾರ್ಗಕ್ಕೆ ನಡೀರಿ, ದುಷ್ಟ ಬುದ್ಧಿಗಳ ದೂರ ಮಾಡ್ರಿ.
ದಾನ ಧರ್ಮ, ದಾನ
ಆಯ್ತಾರ ಬೆಸ್ತಾರ ಅಮಾಸಿ ಹುಣ್ಣಿ ಮಠಕ್ಕೆ ಬರ್ತೀರಿ, ಭಗವಂತನ ಜ್ಞಾನ ಮನಪೂರ್ವಕವಾಗಿ ಮಾಡ್ರಿ. ನಿಮ್ಮ ಬಾಳೆದಾಗಿರ್ರಿ, ಬ್ಯಾಡ ಅಂತಿಲ್ಲ. ಆದರೂ 5-10 ನಿಮಿಷ ಗುರುವಿನ ಧ್ಯಾನ ಮಾಡ್ರಿ. ಆ ಜ್ಞಾನ ನಿಮ್ಮನ್ನು ಓದು ಒಂದು ಮೆಟ್ಟಿಗೆ ಹಚ್ತತಿ, ದೃಢ ಸೇರ್ತತಿ, ದುರ್ಬುದ್ಧಿ ದೂರ ಮಾಡ್ತತಿ. ಭಗವಂತನ ಧ್ಯಾನ ಮಾಡಿದ್ರೆ ಭಗವಂತ ನಿಮಗೆ ಯಾವುದೋ ಕಷ್ಟ ಕಾಲದಾಗ ಬಂದು ಯಾವ ರೂಪದಾಗನ ಆಶೀರ್ವಾದ ಮಾಡ್ತಾನ.
ದಾನ ಧರ್ಮ, ದಾನ ದಾನ ಧರ್ಮ.
ಹೇಳ್ತೇನೆ.
ನಾನು ಹೇಳ್ತೀನಿ ದಕ್ಷಿಣ
ಹೇಳಿ.
ನೋಡ, ಭಕ್ತರು ಈ ರೀತಿ ನಡೆದ್ರೆ ಯಾವ ಕೊರತೆ ಇಲ್ಲ ಜೀವನ ಹೋದ ದಂಡಿ ಮುಟ್ಟಾಕ. ನಿಮ್ಮಂತೇಲಿ ಇದ್ದಷ್ಟು ಯಾವುದೋ ಸಾಧು ಸತ್ಪುರುಷರು ಜೋಗಿ ಜಂಗಮರು ಅಂತಲ್ಲ, ಎಲ್ಲರಿಗೂ ನಿಮ್ಮಂತೇಲಿ ಇದ್ದಷ್ಟು ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡಿದ್ರೆ ಮಾತ್ರ ಇದು ಜೀವನ ಹೋದ ಭಗವಂತನ ಪಾದ ಕಾಣ್ತೈತಿ, ಭಗವಂತ ಆಶೀರ್ವಾದ ಮಾಡ್ತಾನ, ಒಂದು ಮುಕ್ತಿ ಕಾಣ್ತಿದೆ.
ಈಶ್ವರ ಜಾತ್ರೆ ಅದ್ದೂರಿಂದ ನಡಿತೈತ್ರಿ. ವರ್ಷ ವರ್ಷ ಹಿಂಗೆ ನಡಿತೈತ್ರಿ. ಎಲ್ಲೆಲ್ಲಿ ಮಂದಿ ಭಕ್ತರು ಬರ್ತಾರ್ರಿ. ಅದ್ದೂರಿಯಾಗಿ ಈ ವರ್ಷ ಹೆಚ್ಚಿಂದ ನಡ್ದೈತ್ರಿ ಜಾತ್ರೆ. ಅಜ್ಜಾರ ಆಶೀರ್ವಾದ ತಗೊಂಡು ಎಲ್ಲೆಲ್ಲಿ ಮಂದಿ ಬಂದು ಹೋಗ್ತಾರ್ರಿ. ಇದು ಎಲ್ಲಾರ್ಗಿ ಒಳ್ಳೆ ಚಲೋ ಆಗೈತ್ರಿ, ನಮಗೂ ಚಲೋ ಆಗೈತ್ರಿ. ನಾವು ಇಲ್ಲೇ ನಡ್ಕೋತೀವ್ರಿ, ಬರ್ತೀವ್ರಿ, ಎಲ್ಲ ಬರೋದು ಹೋಗುದು ಮಾಡ್ತೀವ್ರಿ. ನಾವು ಕೆಲವೊಂದು ದಿವಸದಿಂದ ಬರ್ತೀವ್ರಿ, ಆರಾಮದೇವ್ರಿ ಎಲ್ಲರೂ. ನಮ್ಗೆ ಎಲ್ಲ ಸರಿ ಆರೋಗ್ಯ ಆಶೀರ್ವಾದ ಕೊಡ್ತಾರ್ರಿ ಅಜ್ಜಾರು.